ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಬಿಟ್ಟವನೆ.
ಕೆಲವ್ರಿಗೆ ಹಾಗೆ ಅವಾಗವಾಗ ಈ ಥರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ದರೆ ತಿಂದನ್ನ ಅರಗಲ್ಲ, ಏನು ಮಾಡೋಣ?
ತಿನ್ನ
ಹಾಂ ಹ್ಞೂ ರೀ, ಇನ್ನೊಬ್ರಿಗೆ ಏನು ಪುಕಟೆ ಅಡ್ವೈಸ್ ಕೊಡೋದು ಕೂತ್ಕೊಂಡು ಅಲ್ಲಿ. ಒಂದು ಕಡೆ ಈ ಥರದ ಥಾಟ್ ಪ್ರಾಸೆಸ್ಸಲ್ಲಿರೋ ಗಿರಾಕಿಗಳಿಗೆ ನಾನು ಹೇಳೋದು ಈ ಮಾತನ್ನು, ಈ ಥರ ಮಾತಾಡೋ ಗಿರಾಕಿಗಳೆಲ್ಲ ಇವೆಲ್ಲ ನನ್ನ ಪ್ರಕಾರ ಇಗ್ನೋರಬಲ್ ಫೆಲೋಸ್.
ಏನ್ ಸರ್? ಹಾಂ,
ಆದರೂ ಮಾತಾಡ್ತೀರಿ, ಸ್ಟಿಲ್ ಇರಲಿ ಪರವಾಗಿಲ್ಲ, ಅವ್ರು ಅದ್ರ ಹಕ್ಕಿದೆ, ಅವ್ರು ಮಾತಾಡಲೇಬೇಕಾರೆ, ತಗಲಾಕೋಬಾರ್ದು ಈ ಥರ. ನನ್ನ ಪ್ರಕಾರ ಕೆಲವ್ರಿಗೆ, ಇವ್ರಿಗೆ ಅಲ್ಲ ಇವ್ರಿಗೂ ಇರ್ಬೋದೇನೋ, ಕೆಲವ್ರಿಗೆ ಕೆಲವು ಶೋಕಿ ಇರುತ್ತೆ. ನೀವು ಮಾತಾಡ ಅವ್ರನ್ನ ಯಾಕ್ರಿ ದೊಡ್ಡವ್ರು ಮಾಡ್ತೀರಿ?
ಅಲ್ಲ ಸರ್, ಈಗ ಅದು ತಪ್ಪು ಅಭಿಪ್ರಾಯಗಳು ಹೋಗ್ಬಾರ್ದಲ್ಲ ಸರ್. ಹಿಂದೂಸ್
ಕೆಲವು ಇಗ್ನೋರ್ ಮಾಡಿದಾಗ ಅದರ ಮೌಲ್ಯ ಕಡಿಮೆ ಆಗತ್ತೆ ಹೊರತು ಅದಕ್ಕೆ ವಿಪರೀತ ಗಮನ ಕೊಟ್ಟರೆ ಅದರ ಮೌಲ್ಯವನ್ನು ನೀವೇ ಹೆಚ್ಚು ಮಾಡ್ಕೋತೀರಿ.
ಹ್ಮ್ ಹ್ಮ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.